ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಕಳೆದ 2 ವಿಡಿಯೋದಲ್ಲಿ ಕೃಷಿ ಮೇಳದ ಕೆಲವೊಂದು ಏನು ಉತ್ಪನ್ನಗಳಾಗಿರ್ಬೋದು ಅಥವಾ ಎತ್ತುಗಳಾಗಿರ್ಬೋದು ಪ್ರತಿಯೊಂದನ್ನು ಕೂಡ ನಾನು ತೋರಿಸಿದ್ದೆ. ಇದರ ಮುಂದುವರೆದ ಭಾಗವಾಗಿ ನಾನು ಇಲ್ಲಿ ಹೇಳ್ತಾ ಹೋಗ್ತೇನೆ. ಸುಮಾರು ಒಂದು 3 ಎಕರೆಗಳಲ್ಲಿ ಪ್ರತಿಯೊಂದು ತರಕಾರಿಯಾಗಿರ್ಬೋದು, ಬೆಳೆಗಳಾಗಿರ್ಬೋದು ಬೆಳೆದ್ಬಿಟ್ಟು ಅದು ಈ ದಿನದಿಂದ ಈ ದಿನಕ್ಕೆ ಕಟಾವು ಬರುತ್ತೆ ಅನ್ನೋ ಒಂದು ಮಾಹಿತಿಯನ್ನ ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಸೊ ಇಲ್ಲಿ ನೋಡ್ತಾ ಹೋಗಿ, ನಾನು ಎಲ್ಲ ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ. ಇಲ್ಲಿ ಮೆಂತೆ ಸೊಪ್ಪು ಹಾಕಿದ್ದಾರೆ. ಇದಿಷ್ಟು ಮೆಂತೆ ಸೊಪ್ಪಿಂದಿದು ಇಷ್ಟು ದಿನದಿಂದ ಇಷ್ಟು ದಿನಕ್ಕೆ ಕಟಾವು ಬರುತ್ತೆ ಅಂತಲೂ ಕೂಡ ಹಾಕಿದ್ರು. ಪಾಸ್ ಮಾಡಿಕೊಂಡು ನೋಡ್ಕೊಳ್ಳಿ ಪ್ರತಿಯೊಂದನ್ನು ಕೂಡ. ಇದು ಸಬಕ್ಸಿ ಸೊಪ್ಪು ಇಲ್ಲಿ ನೋಡ್ಬೋದು. ಸೊ ಎಲ್ಲಿಂದ ಇದೆಲ್ಲ ಯಾವ ತಳಿ ಪ್ರತಿಯೊಂದನ್ನು ಕೂಡ ಹಾಕಿದ್ದಾರೆ. ಎಷ್ಟು ದಿನಕ್ಕೆ ಕಟಾವು ಬರುತ್ತೆ ಅಂತಲೂ ಕೂಡ ಹಾಕಿದ್ದಾರೆ. ಆಶ್ಲೆ ಮಳೆ ಭೂಮಿ ಹಸಿರು ಕಟ್ಟಂಗೆ ಹೋಯ್ತಂತೆ. ಅಂದರೆ ಈ ಮಳೆ ಬರಲಿಲ್ಲ ಅಂದರೆ ಭೂಮಿ ಹಸಿರಾಗಿರೋದೇ ಇಲ್ಲ, ಫಸ್ಟ್ ಮಳೆ ಇದು. ಸೊ ಇದು ದಂಟಿನ ಸೊಪ್ಪು, ಇದು ನೆಕ್ಸ್ಟು ಹಾಕಿರೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದಂಟಿನ ಸೊಪ್ಪು. ಪ್ರತಿಯೊಂದು ಮಳೆಗೂ ಕೂಡ ನಮ್ಮ ಒಂದು ರೈತರು ಡೈರೆಕ್ಟಾಗಿ ಕನೆಕ್ಟ್ ಆಗಿರ್ತಾರೆ. ಸೊ ನಮ್ಮ ಭೂಮಿಗೆ ಒಳ್ಳೆ ಕರೆಕ್ಟಾಗಿರುವಂತಹ ಬೆಳೆ ಬರಬೇಕು ಮಳೆಗಾಲದಲ್ಲಿ ಅಂದರೆ ಆ ಒಂದು ಸಮಯಕ್ಕೆ ಸರಿಯಾದಂತಹ ಆ ಮಳೆಗಳು ಬರಬೇಕು. ಸೊ ಅದಕ್ಕೆ ಅನುಗುಣವಾದಂತಹ ಗಾದೆಗಳನ್ನ ಕೂಡ ಇಲ್ಲಿ ಹಾಕಿದ್ದಾರೆ. ಅಣ್ಣ ಹುಸಿಯಾದರೂ ತಮ್ಮ ತಂಪು ತರದೇ ಹೋದ. ಅಂದರೆ ಫಸ್ಟ್ ಮಳೆನೇ ಮುನಿಸ್ಕೊಂಡು ಹೋಗ್ಬಿಟ್ರೆ ಎರಡನೇ ಮಳೆನೂ ಕೂಡ ತಂಪು ತರದೇ ಹೋಗ್ಬಿಡ್ತು ಅನ್ನೋ ಒಂದು ಗಾದೆಯ ಅರ್ಥ. ಇಲ್ಲಿ ಬೀಟ್ರೋಟ್ ಹಾಕಿದ್ದಾರೆ ನೋಡ್ಬೋದು. ಇದಿಷ್ಟು ಕೂಡ ಬೀಟ್ರೋಟ್ನ ಒಂದು ಬೆಳೆದಿರುವಂತಹದ್ದು ಇದಿಷ್ಟು ಜಾಗ. ಇನ್ನು ಮುಂದೆ ಹೋದರೆ ಹುರುಳಿಕಾಯಿ ಇದು ನೋಡ್ಬೋದು. ಇದಕ್ಕೆಲ್ಲ ಸೈಂಟಿಫಿಕ್ ನೇಮ್ಸು, ಸೊ ಒಂದು ಎಕರೆಗೆ ಎಷ್ಟು ಹಾಕಬೇಕು, ಯಾವ ತಳಿ ಪ್ರತಿಯೊಂದನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಹೋಗ್ಬೋದು, ಒಂದೊಂದು ಕಾಯಿ ಕೂಡ ಬಿಟ್ಟಿದ್ದಾವೆ. ಸೊ ಇಷ್ಟು ಕಷ್ಟಪಟ್ಟು ರೈತರಿಗೆ ತೋರಿಸ್ಬೇಕು ಅಂತಲೇ ಒಂದು 3 ಎಕರೆಯಲ್ಲಿ ಪ್ರತಿಯೊಂದನ್ನು ಕೂಡ ಒಂದು 4-4 ಸಾಲ ಹಾಕಿದ್ದಾರೆ. ಇದು ಬದನೆಕಾಯಿಯ ಸಸ್ಯ, ಇದೆಲ್ಲ ನೋಡ್ಬೋದು. ಇದೊಂದು 4 ಸಾಲ ಹಾಕಿದ್ದಾರೆ. ಸೊ ಪ್ರತಿಯೊಂದನ್ನು ಕೂಡ ತರಕಾರಿಯನ್ನು ಹಾಕಿದ್ದಾರೆ. ಸೊ ಯಾವ ರೀತಿ ಬೆಳೆದು ಪ್ರತಿಯೊಂದು ರೋಗಕ್ಕೂ ಕೂಡ ಸಾವಯವವಾದಂತಹ ಔಷಧವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಚಪ್ಪಡದ ಅವರೆಕಾಯಿ ಇದೆಲ್ಲ ನೋಡಿ, ಇದೆಲ್ಲ ನೋಡ್ಬೋದು. 4 ಸಾಲ ಹಾಕಿದ್ದಾರೆ. ಸೊ ಎಲ್ಲಿ ಪ್ರತಿಯೊಂದನ್ನು ಕೂಡ 4-4 ಸಾಲ ಹಾಕಿದ್ದಾರೆ. ಹಸ್ತೆ ಇಲ್ದಿದ್ರೆ ಒಕ್ಕಲಿಗ ಹಲ್ಲು ಕಿಸ್ದ. ಅಂದ್ರೆ ಹಸ್ತೆ ಮಳೆ ಇಲ್ಲ ಅಂದ್ರೆ ಏನು ಮಾಡೋಕ್ಕಲ್ಲ, ನಮ್ಮ ಮುಖ ಮುಖ ನೋಡ್ಕೊಂಡು ನಕ್ಕೋಬೇಕಷ್ಟೆ. ಸ್ವಾತಿ ಮಳೆ ಹೇತೇನಂದ್ರೂ ಬಿಡೋದು ಅಂದರೆ ನಿಮಗೆ ಗೊತ್ತಿರ್ಬೋದು, ಸ್ವಾತಿ ಮಳೆ ಹಿಡ್ಕೊಂಡ್ಬಿಟ್ರೆ ಬಿಡೋದೇ ಇಲ್ಲ, ಹೊರಗೆ ಹೋಗೋಣ ಅಂದ್ರೂ ಬಿಡಲ್ಲ, ಬಚ್ಚಲ್ ಮನೆ ಆಗೈತಿ ಅಂತಾರಲ್ಲ. ಸೊ ಈ ಮಳೆಗೆ ಇದು. ಇದನ್ನೇನು ನೋಡ್ತಾ ಇದ್ರಲ್ಲ, ಇದೆಲ್ಲ ಉದ್ದ ಅಲಸಂದೆ ಅಂತ, ಇದು ಒಂದು ತಳಿ. ನೋಡಿ, ಇದು ಎಲ್ಲವನ್ನು ಕೂಡ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಇಲ್ಲಿ, ತಳಿ ಎಷ್ಟು ದಿನಕ್ಕೆ ಬರುತ್ತೆ ಇದೆಲ್ಲವನ್ನು ಕೂಡ. ನೆಕ್ಸ್ಟ್ ಬರೋದು ಪಡವಲಕಾಯಿ. ಸೊ ನೋಡಿ ಇಲ್ಲಿ ಪಡವಲಕಾಯಿ ಹೇಗಿದೆ. ಸೊ ತುಂಬ ಮಾರ್ಕೆಟಲ್ಲಿ ಇವೆಲ್ಲವೂ ಕೂಡ ನಮಗೆ ಸಿಗಲ್ಲ. ಸೊ ತಿರ್ಗಾ ಮುರ್ಗಾ ಬೀನ್ಸು, ಕ್ಯಾರೆಟು, ಬೀಟ್ರೋಟು ಇವನ್ನೇ ರಿಪೀಟ್ ತಿಂತಾ ಇರ್ತೀವಿ. ಪಡವಲಕಾಯಿ, ಉದ್ದ ಅವರೆಕಾಯಿ, ಸೊ ಇವನ್ನೆಲ್ಲ ನಾವು ಎಲ್ಲಿ ತಿಂತೀವಿ? ಇವನ್ನ ಯಾವನು ಕೂಡ ಆಲ್ಮೋಸ್ಟ್ ನಾವು ಮಾರ್ಕೆಟಲ್ಲಿ ನೋಡೋದಿಲ್ಲ ಕೂಡ, ತಿನ್ನೋದು ಇಲ್ಲ ಕೂಡ. ಅದ್ರ ಜೊತೆ ಇನ್ನೊಂದೇನೆಂದರೆ ಇವಕ್ಕೆ ಒಳ್ಳೆ ಬೆಂಬಲ ಬೆಲೆನೂ ಕೂಡ ಸಿಗ್ತಿಲ್ಲ. ಹಂಗಾಗಿ ರೈತರು ಸ್ವಲ್ಪ ಹಿಂದೇಟಾಗ್ತಾ ಇರೋದು ನಿಜ. ಇದೊಂದು 2 ಮಡಿ ಪಾಲಕ್ ಸೊಪ್ಪನ್ನ ಹಾಕಿದ್ದಾರೆ, ನೋಡ್ಬೋದು. ಇಲ್ಲಿ ಪ್ರತಿಯೊಂದನ್ನು ಕೂಡ ಬರೆದಿದ್ದಾರೆ, ನೋಡ್ಕೊಳ್ಳಿ ದಯವಿಟ್ಟು. ಯಾರೆಲ್ಲ ತರಕಾರಿ ಬೆಳಿಬೇಕು ಅಂದ್ಕೊಂಡಿದ್ದೀರಾ ನೋಡ್ಕೊಳ್ಳಿ. ಸೊ ಈ ಕಡೆ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ, ಪ್ರತಿಯೊಂದೂ ಇನ್ಫಾರ್ಮೇಶನ್ ಹಾಕಿದ್ದಾರೆ, ನೋಡ್ಕೋಬೋದು. ಯಾವುದೇ ಬೆಳೆನ ಬೆಳಿಬೇಕು ಅಂತ ಅಂದರೆ ಬದಿನುಗಳಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಚೆಂಡು ಹೂವಿನ ಗಿಡ ಹಾಕಬೇಕು. ಯಾಕೆ ಹಾಕಬೇಕು ಅಂದರೆ ಯಾವುದೇ ರೋಗ ರುಜಿನಗಳು ಬರದೇ ಇರೋ ಹಾಗೆ ಈ ಚೆಂಡು ಹೂವಿನ ಗಿಡ ಕಾಪಾಡುತ್ತೆ. ಹಾಗಾಗಿ ಯಾವುದೇ ಬೆಳೆ ಬೆಳಿಬೇಕಾದ್ರೆ ಬದಿನ್ಗಳಲ್ಲಿ ನೀವು ಚೆಂಡು ಹೂವಿನ ಗಿಡ ಹಾಕೋದು ಉತ್ತಮ ಮತ್ತು ಒಳ್ಳೆಯದು ಕೂಡ. ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಯಾವುದೇ ಪೆಸ್ಟ್ ಬರದೇ ಇರೋ ಥರ ಇದು ಕಾಪಾಡುತ್ತೆ. ಈ ಕಡೆ ಈರುಳ್ಳಿ ಬೆಳೆದಿದ್ದಾರೆ, ಈ ಕಡೆ ಇಲ್ಲಿ ತೋರಿಸ್ತಾ ಇರೋದು ಬೆಳ್ಳುಳ್ಳಿ ಇದು. ಸೊ ಇದು ನೋಡೋಕೆ ಸೇಮ್ ಇರ್ತವೆ, ಬಟ್ ಈರುಳ್ಳಿ ಬೆಳ್ಳುಳ್ಳಿ. ಸೊ ಇದನ್ನ ನೋಡ್ಬೋದು ಮೂಲಂಗಿ ಇದು. ಸೊ 2 ಮಡಿ ಮೂಲಂಗಿ ಹಾಕಿದ್ದಾರೆ. ಸೊ ಇದು ಕೂಡ ಇವ್ರು ಯಾವುದೇ ಗೊಬ್ಬರ ಅಥವಾ ಔಷಧ ಹೊಡಿದೇ ಇರೋ ಹಾಗೆ ಸಾವಯವವಾಗಿ ಹಾಕಿರುವಂತಹದ್ದು ಇದು. ಎಲ್ಲ ಬೆಳೆದಿರೋದು ಕೃಷಿ ವಿದ್ಯಾಲಯದಲ್ಲಿರುವಂತಹ BSc agricultural, MSc agricultural ಓದ್ತಿರುವಂತಹ ವಿದ್ಯಾರ್ಥಿಗಳು ಬೆಳೆದಿರುವಂತಹದ್ದು. ಮುಂದೆ ಅಲಸಂದಿ, ಇದಿಷ್ಟು ಅಲಸಂದಿ ಕಾಳಿರುವಂತಹ ಬೆಳೆ. ಇಲ್ಲಿ ನೋಡಿದ್ರೆ ಬದನೆಕಾಯಿ, ಅಂದರೆ ಆ ಕಡೆ ತೋರಿಸಿದ್ದು ದುಂಡು ಬದನೆಕಾಯಿ, ಇದು ಉದ್ದ ಬದನೆಕಾಯಿ. ಸೊ ತಳಿ ಬೇರೆ ಬೇರೆ. ಸೊ ಅರ್ಥ ಆಯಿತು ಅನ್ಕೋತೀನಿ. ಸೊ ನೆಕ್ಸ್ಟು ಬೆಂಡೆಕಾಯಿ ನೋಡಿ, ಇದು 2 ಮಡಿ ಬೆಂಡೆಕಾಯಿ ಹಾಕಿದ್ದಾರೆ. ಇಲ್ಲೇನು ಯೆಲ್ಲೋ ಕಲರ್ ಹಳದಿ ಪಟ್ಟೆ ಹಾಕಿದಾರಲ್ಲ, ಇದು ಯಾವುದಾದ್ರೂ ಪೆಸ್ಟ್ ಬಂದರೆ ನ್ಯಾಚುರಲ್ ಆಗಿ ಅಂಟುತ್ತೆ. ಅಂದರೆ ಔಷಧಿ ಅವೆಲ್ಲ ಹೊಡೆಯೋ ಬದಲು ಈ ಥರ ಒಂದು ತಂದು ಹಚ್ಚೋದ್ರಿಂದ ಸೊ ಅಂಟ್ಕೊಂಡ್ಬಿಡ್ತವೆ. ಎಲ್ಲಾದರೂ ಹಾರಾಡ್ತಿರೋ ಅದ್ರ ಮೇಲೆ ಕೂತ್ಕೊಂಡು ಅಂದರೆ ಎದ್ದೋಗಕ್ಕೆ ಆಗಲ್ಲ. ಸೊ ಆ ಥರ ಇದು. ಇದು ಡಬಲ್ ಬೀನ್ಸು ನೋಡ್ಬೋದು. ಇದು ತಳಿ ಡಿಫರೆಂಟ್ ಇದೆ. ಈ ಥರ ಬಳ್ಳಿ ಕಟ್ಟಲೇಬೇಕು ಇದಕ್ಕೆ, ಇಲ್ಲಾಂದರೆ ಎಲ್ಲ ಕೊಳ್ತೋಗ್ಬಿಡುತ್ತೆ. ಸೊ ಇನ್ನು ಇದು ಸೌತೆಕಾಯಿ, ಬಳ್ಳಿ ಸೌತೆಕಾಯಿ ಅಂತಾರಲ್ಲ ಆ ಥರದ್ದು. ಇದು ಕೂಡ ಅಷ್ಟೇ ಹುಳಗಳನ್ನು ಟ್ರ್ಯಾಪ್ ಮಾಡುವಂತಹದ್ದು. ಸೊ ಅಲ್ಲೇನು ಯೆಲ್ಲೋ ಕಲರ್ ಪಟ್ಟಿ ನೋಡಿದ್ರಲ್ಲ, ಅದು ಕೂಡ ಟ್ರ್ಯಾಪ್ ಮಾಡುವಂಥದ್ದು, ಇದು ಕೂಡ ಟ್ರ್ಯಾಪ್ ಮಾಡುವಂಥದ್ದು. ಸೊ ಈ ಥರ ನ್ಯಾಚುರಲ್ ಆಗಿ ನೀವು ಕೃಷಿ ಮಾಡೋದ್ರಿಂದ ಆರೋಗ್ಯಗಳು ಚೆನ್ನಾಗಿರ್ತವೆ ಅನ್ನೋದು ಒಂದು ಅನಿಸಿಕೆ ಅಷ್ಟೇ. ಇದು ಎಲ್ಲ ಸೋರೆಕಾಯಿ, ಇದೆಲ್ಲ ನಿಮಗೆ ಗೊತ್ತೇ ಇರುತ್ತೆ. ಬಟ್ ಎಷ್ಟು ದಿನಕ್ಕೆ ಬರುತ್ತೆ, ಹೇಗೆ ಬರುತ್ತೆ ಪ್ರತಿಯೊಂದನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ, ಯಾವ್ಯಾವ ತಳಿ ಅಂತಲೂ ಕೊಟ್ಟಿರ್ತಾರೆ. ಸೊ ಸ್ಕ್ರೀನ್ಶಾಟ್ ತಕ್ಕೊಂಡು ನೀವು ಕೂಡ ನಿಮ್ಮ ಹೊಲದಲ್ಲಿ ಬೆಳ್ಕೋಬೋದು. ಇನ್ನು ಇದು ಹೀರೆಕಾಯಿ ನೋಡ್ಬೋದು. ಹೀರೆಕಾಯಿನ ತುಂಬ ಜನ ಬಳಸ್ತಾರೆ. ಹೀರೆಕಾಯಿ ಪಲ್ಯ ಇದೆಲ್ಲ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ ಹೀರೆಕಾಯಿ ಪಲ್ಯ. ಸೊ ನೋಡಿ, ಇದಷ್ಟು ಹೀರೆಕಾಯಿ.
ಸೊ ಇದೆಲ್ಲ
ಎಲ್ಲ ಏನು ತೋರಿಸಿದ್ನಲ್ಲ ತರಕಾರಿ ಆಗಿತ್ತು ಮತ್ತು ಸೊಪ್ಪು ಆಗಿತ್ತು. ಮುಂದೆ ಹೋಗ್ತಾ ಈ ದೊಡ್ಡ ದೊಡ್ಡ ಬೆಳೆಗಳು, ಮೆಕ್ಕೆಜೋಳ, ರಾಗಿ, ಆಮೇಲೆ ಗೊಂಜೋಳ, ಸೊ ಎಲ್ಲವನ್ನು ಕೂಡ ಈ ಕಡೆ ಬೆಳೆದಿದ್ದಾರೆ.
ಇವೆಲ್ಲ 6 ತಿಂಗಳು ಬೆಳೆಗಳು.
ಇದೆಲ್ಲವೂ ಕೂಡ 6 ತಿಂಗಳು 7 ತಿಂಗಳು ಬೆಳೆಗಳಿವು. ಸೊ ಮುಂದೆ ಹೋಗ್ತಾ ಆದರೆ ಹರಿದ್ರ ಇಲ್ವಂದ್ರೆ ದರಿದ್ರ, ವಿಶಾಖ ಮಳೆ ಪಿಶಾಚಿ ಹಿಡಿದ ಹಾಗೆ. ಸೊ ಈ ಥರ ಒಂದು ಆಶ್ಲೇಷ ಮಳೆ ಈಸಲಾರದ ಹೊಳೆ, ಮಳೆ ಬಂದರೆ ಕೇಡಲ್ಲ, ಮಗ ಉಂಡರೆ ಕೇಡಲ್ಲ.
ಹಾಗೆ
ಮಳೆ ಬಂದಷ್ಟು ಒಳ್ಳೆಯದು, ಮನೆ ಮಗ ಉಂಡಷ್ಟು ಒಳ್ಳೆಯದು. ಚಿತ್ತ ಮಳೆ ವಿಚಿತ್ರ ಬೆಳೆ. ಹೀಗೆ ಆಯಾ ಮಳೆಗಳಿಗೆ ಅನುಗುಣವಾಗಿ ಒಂದೊಂದು ಗಾದೆನ ಹಳೆ ಕಾಲದವ್ರು ಅಂದರೆ ನಮ್ಮ ಒಂದು ಅಜ್ಜ ಅಜ್ಜಿಯರು ಮಾಡಿರುವಂತಹ ಗಾದೆಗಳಿವು. ಸೊ ಇಲ್ಲಿ ನೋಡ್ತಿರುವಂತಹದ್ದೆಲ್ಲ ಯಾವ್ಯಾವ ಬೆಳೆ ಅನ್ನೋದನ್ನ ನೀವು ದಯವಿಟ್ಟು ಕಮೆಂಟ್ ಮಾಡಿ. ರೈತರಾಗಿದ್ದರೆ ಕಮೆಂಟ್ ಮಾಡ್ತೀರಾ, ಗೊತ್ತಿದ್ರೂ ಕೂಡ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ಕಮೆಂಟ್ ಮಾಡಿ. ನಿಮಗೆ ಬೆಳೆಗಳ ಒಂದು ಪರಿಕಲ್ಪನೆ ಇರಬೇಕು. ಸೊ ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ. ಇದೆಲ್ಲದೂ ಕೂಡ ಮೆಕ್ಕೆಜೋಳ ಅಂದರೆ ಸಿಹಿ ಮೆಕ್ಕೆಜೋಳದ್ದಿದೆಲ್ಲ ಸ್ವೀಟ್ ಕಾರ್ನ್ ಅಂತಂದು ನೋಡಿರ್ತೀರ, ತುಂಬ ಇಷ್ಟಪಟ್ಟು ತಿಂತಾರೆ ಸಿಟಿಗಳಲ್ಲೆಲ್ಲ. ಇದಿಷ್ಟು ಸೂರ್ಯಕಾಂತಿದು, ಇದೆಲ್ಲ ನೋಡ್ತಾ ಇರ್ಬೋದು. ಸೊ ಅವಕ್ಕೆ ಕಟ್ಟಿದ್ದಾರೆ, ಯಾಕೆಂದರೆ ಹುಳಗಳ ಹಾವಳಿ ಜಾಸ್ತಿ ಅಂತಂದು ಬೇಗ ಕೆಟ್ಟೋಗ್ಬಿಡ್ತವೆ ಅಂತ ಆ ಥರ ಪ್ಯಾಕ್ ಮಾಡಿದ್ದಾರೆ. ಸೊ ಒಳ್ಳೇದು ಆ ಥರ ಮಾಡೋದು. ಇಲ್ಲಿ ನೋಡ್ಬೋದು ಮೆಕ್ಕೆಜೋಳ ಇದು. ಸೊ ಇದು ಕೂಡ ಮೆಕ್ಕೆಜೋಳ, ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಇಲ್ಲಿ ಮಧ್ಯದಲ್ಲಿ ಸೊಪ್ಪು ಏನು ಹಾಕಿದ್ದಾರೆ ಅಂದರೆ ದನಕರುಗಳಿಗೆ ಬೇಕಾಗಿರುವಂತಹ ಮೇವು ಅದು ತೋರಿಸಿದ್ದು ನಾನು. ಸೊ ದನಕರುಗಳು ಇದ್ದವರಿಗೆ ಬೇಕೇ ಬೇಕದು, ಆ ಥರ ಹಾಕ್ಲೇಬೇಕು. ಸೊ ಇನ್ನು ಮುಂದೆ ಹೋದರೆ ನೋಡೋಣ ಏನಿದೆ ಅಂತಂದು. ಇದೆಲ್ಲ ಹೆಬ್ಬಾಳ ಅವರೆಕಾಯಿ, ಅಂದರೆ ಅವರೆಕಾಯಿದ್ದು ಒಂದು ಅರ್ಧ ಎಕರೆ ಟೈಪ್ ಹಾಕಿದ್ದಾರೆ ನೋಡ್ಬೋದು. ಇದೆಲ್ಲ ಹೆಬ್ಬಾಳ ಅವರೆ ಅಂತೆ. ಸೊ ತಳಿಯ ಹೆಸರು ಕೂಡ ಹಾಕಿದ್ದಾರೆ HA5 ಅಂತಂದು. ಸೊ ಇದಿನ್ನು ಚಿಕ್ಕದು, ಇನ್ನು ರೀಸೆಂಟಾಗಿ ಹಾಕಿದ್ದಾರೆ, ಇದಿನ್ನೂ ಬರೋಕ್ಕೆ ತುಂಬ ಟೈಮ್ ಇದೆ. ಇದೆಲ್ಲ ಡಯಾಂಚ, ಇಲ್ಲಿ ಏನು ಹಾಕಿದಾರಲ್ಲ ಇದಿಷ್ಟು ಡಯಾಂಚ ಗಿಡ. ಇದಿಷ್ಟು ನವಣೆ. ನಮ್ಮ ಒಂದು ಹಿರಿಯರು ನವಣೆನ ಸಿಕ್ಕಾಪಟ್ಟೆ ಬಳಸ್ತಾ ಇದ್ರು, ಹಾಗಾಗಿ ಅವ್ರು ಗಟ್ಟಿಯಾಗಿದ್ರು. ನಾವು ನವಣೆನ ಆದಷ್ಟು ಬಳಸೋದು ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಇನ್ಮೇಲಿಂದ ಬಳಸೋಕ್ಕೆ ಶುರು ಮಾಡೋಣ. ನಮ್ಮ ಆರೋಗ್ಯದ ಒಂದು ಸ್ಥಿತಿಯನ್ನು ಮನದಲ್ಲಿಟ್ಕೊಂಡ್ಬಿಟ್ಟು ಶುರು ಮಾಡಬೇಕು ಇನ್ಮೇಲಾದರೂ ನವಣೆಯನ್ನು ಬಳಸುವಂಥದ್ದು. ಸೊ ಇನ್ನು ಇದು ಮುಂದೆ ರಾಗಿ, ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ರಾಗಿ ಊಟ ಮಾಡಕ್ಕೆ ಶುರು ಮಾಡಿದ್ದಾರೆ. ಉತ್ತರಿ ಮಳೆ ಹೊಯ್ದರೆ ಎತ್ತಮ್ಮನೂ ಕೂಡ ಆಗಲ್ಲ, ಅಂದರೆ ಆ ಮಳೆ ಕೆಡ್ಸೋಕ್ಕೋಸ್ಕರನೇ ಬರುತ್ತೆ. ನೆಕ್ಸ್ಟು ಅವರೇ ಇದೆಷ್ಟು ಏನು ನೋಡ್ತಾ ಇದ್ದೀರಾ, ಇದಿಷ್ಟು ಅವರೇ ಹಾಕಿದ್ದಾರೆ. ಇದ್ರ ಪಕ್ಕನೇ ಇನ್ನೊಂದು ತಳಿ ಸೋಯಾ ಅವರೆ ಅಂತಂದು, ಇದಿಷ್ಟು ಸೋಯಾ ಅವರೆಕಾಯಿ, ಸ್ವಲ್ಪ ಯೆಲ್ಲೋ ಯೆಲ್ಲೋ ಕಲರ್ ಆಗಿದೆ. ನೆಕ್ಸ್ಟು ಇದು ಅಕ್ಕಿ ಅವರೆ, ಇದು ಒಂದು ತಳಿ, ಇದೊಂಥರ ಡಿಫ್ರೆಂಟ್ ತಳಿ. ಸೊ ಇದ್ರ ಪಕ್ಕ ಹೋದರೆ ಕಪ್ಪು ಹೆಸರು ಕಾಳು, ಅಂದರೆ ನೋಡಿ ಇದೆಲ್ಲ ಆಲ್ರೆಡಿ ಮುಗ್ದಿದೆ, ಸೊ ಕೀಳಬೇಕಷ್ಟೆ. ಆಮೇಲೆ ಇದು ಏನಾಗಿದೆ ಅಂದರೆ ಎಲೆಚುಕ್ಕಿ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿಲ್ಲದ ದೇಶಿ ತಳಿ, ಅಂದರೆ ಎಲೆಚುಕ್ಕಿ ರೋಗ ಅಟ್ಯಾಕ್ ಆಗಿದೆ ನೋಡ್ಬೋದು. ಇದೆಲ್ಲ ಕೂಡ ಎಲೆಚುಕ್ಕಿ ರೋಗ ಬಂದಿರುವಂತಹದ್ದು. ಸೊ ಹಾಗಾಗಿ ರೋಗ ನಿರೋಧಕ ಶಕ್ತಿ ಇಲ್ಲ, ಹಾಗಾಗಿ ಅಟ್ಯಾಕ್ ಆಗಿದೆ. ಇನ್ನು ಇದು ಉದ್ದು, ಅಂದರೆ ಉದ್ದಿನ ಬೇಳೆ ಅಂತ ನಾವೇನು ದೋಸೆ ಇಡ್ಲಿಗೆ ಹಾಕ್ತೀವಲ್ಲ ಅದಿದೆಲ್ಲ ಉದ್ದಿನ ಬೇಳೆ. ಇದಿಷ್ಟು ಆಯಿತು. ಇನ್ನು ಮುಂದೆ ಇಲ್ಲಿ ಏನು ನಮ್ಮ ರೈತರಿಗೆ ಬೇಕಾಗಿರುವಂತಹ ಉಪಕರಣಗಳು, ಟ್ರ್ಯಾಕ್ಟರು ಅಂದರೆ ಹುಲ್ ಕಟ್ ಮಾಡೋದು, ಆಮೇಲೆ ಏನು ಗಾಡಿ ಹೊಲನ ಹಸನು ಮಾಡೋದು, ಇವೆಲ್ಲವೂ ಕೂಡ ಇದ್ವು. ನೋಡಿ ಪ್ರತಿಯೊಂದು ಮಿಷಿನ್ ಕೂಡ ಇದ್ದಾವೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಸೊ ಈ ಥರನಾಗಿ ಕೃಷಿ ಮೇಳದಲ್ಲಿ ಇದೆಲ್ಲವನ್ನು ಉಪಕರಣಗಳನ್ನ ಇಟ್ಟಿದ್ರು. ಈ ಒಂದು ಕೃಷಿ ಮೇಳ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇದು ಲಾಸ್ಟ್ ಎಪಿಸೋಡು. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಮೊದಲು ನೋಡ್ತಾ ಇದ್ರೆ ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದೆ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.